ಕರ್ನಾಟಕ ಕವಲುಪಡೆ ವತಿಯಿಂದ ದಿನಾಂಕ ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಅಂಗವಾಗಿ ಗುಂಡ್ಲುಪೇಟೆ ಪಟ್ಟಣದ ಚಾಮರಾಜನಗರ ರಸ್ತೆಯಲ್ಲಿರುವ ಯೋಧ ಶಿವಾನಂದ ಸ್ಮಾರಕದ ಮುಂಭಾಗದಲ್ಲಿ ರಾಷ್ಟ್ರೀಯ ಧ್ವಜಾರೋಹಣವನ್ನು ನೆರವೇರಿಸಿ ಆಚರಿಸಲಾಯಿತು ಈ ಸಂದರ್ಭದಲ್ಲಿ ಕವಲುಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ರವರು ಮಾತನಾಡಿ ದೇಶಕ್ಕಾಗಿ ಹಲವಾರು ಯೋಧರು ತ್ಯಾಗವನ್ನು ಸ್ಮರಿಸಿದರು ಇದೇ ವೇಳೆ ತಾಲೂಕು ಕಾರ್ಯದರ್ಶಿಗಳಾದ ಎಸ್ ಮುಬಾರಕ್ ತಾಲೂಕು ಗೌರವಾಧ್ಯಕ್ಷರಾದ ರಾಮೇಗೌಡರು ತಾಲೂಕು ಸಂಚಾಲಕರಾದ ಕುಂಜುಟ್ಟಿ ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜು ಮುಂಟಿಪುರ ಮಾದಯ್ಯ ರವಿಕುಮಾರ್ ಸೇರಿದಂತೆ ಸಾರ್ವಜನಿಕರು ಹಾಜರಿದ್ದರು ವಾಡಿಕೆಯಂತೆ ಈ ವರ್ಷದ್ದು ಸಹ ಕನ್ನಡ ಅಂಗವಾಗಿ ಎಪ್ಪತ್ತಾರನೇ ಕನ್ನಡ ಒಂದು ಆಚರಣೆಯನ್ನು ಉಳ್ಳಿಪೇಟೆ ತಾಲೂಕಿನ ಉಳ್ಳಿಪೇಟೆ ಪಟ್ಟಣದ ಶಿವನ ಸ್ಮಾರಕದಲ್ಲಿ ವಾಡಿಕೆಯಂತೆ ಹಮ್ಮಿಕೊಂಡಿದ್ದು ಈ ಕಾರ್ಯಕ್ರಮದಲ್ಲಿ ಅತೀವಾಗೌಡವ ಎಲ್ಲೂ ಸ್ವಾಗತ ಮಾಡಲಾಗುತ್ತಾರೆ ಅದೇ ರೀತಿ ಈ ಒಂದು ಕಾರ್ಯಕ್ರಮದ ನೇತೃತ್ವವನ್ನು ತಾಲೂಕು ಅಧ್ಯಕ್ಷರಾದ ಅಬ್ದುಲ್ ಮಾಲೀಕ್ರವರು ವಹಿಸಿದ್ದು ಅವರು ಈ ಸಭೆಯನ್ನು ಉದ್ದೇಶಿಸಿ ಮೇಲೆ ಮಾತನಾಡುತ್ತೆ ಕೇಳ್ಕೊಳ್ತಾರೆ ಆತ್ಮೀಯ ಕನ್ನಡದ ಮನಸ್ಸುಗಳೇ ಇವತ್ತು ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತೈದು ಎಪ್ಪತ್ತೈದು ಮುಗಿದು ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಒಂದು ಶುಭ ದಿನದಲ್ಲಿ ನಾವಿದ್ದೇವೆ ಈ ಸಂದರ್ಭದಲ್ಲಿ ಸಂವಿಧಾನ ಸಮರ್ಪಣಾ ದಿನಾಚರಣೆ ಕೂಡ ಯಾತ್ರೆ ಹೇಳಲಿಕ್ಕೆ ಬಯಸಲ್ಲ ಹಲವಾರು ಕಾರ್ಯಕ್ರಮಗಳು ಚಾಮರಾಜನಗರ ರಸ್ತೆಯಲ್ಲಿರ್ತಕ್ಕಂತಹ ಮತ್ತು ರಸ್ತೆಯಲ್ಲಿ ರಸ್ತೆಯಲ್ಲಿತಕ್ಕಂತಹ ಶ್ರೀಮಂತ ಸ್ಮಾರಕದಲ್ಲಿ ನಾವು ಸತತವಾಗಿ ಹದಿನಾಲ್ಕು ವರ್ಷದಿಂದ ಮೂರು ಕಾರ್ಯಕ್ರಮ ಇದ್ದೇವೆ ಒಂದು ಗಣರಾಜ್ಯೋತ್ಸವ ಸ್ವಾತಂತ್ರ್ಯ ದಿನಾಚರಣೆ ಕನ್ನಡ ರಾಜ್ಯೋತ್ಸವ ಆಮೇಲೆ ಕಾರ್ಗಿಲ್ ವಿಜಯೋತ್ಸವ ಕೂಡ ನಾವು ನಿರಂತರ ಮಾಡ್ಕೊಬರ್ತಾಯಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ ರಾಷ್ಟ್ರೀಯ ನಾಯಕರ ಒಂದು ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡು ಯುವ ಪೀಳಿಗೆ ಸಾಮಾಜಿಕವಾಗಿ ಒಳ್ಳೊಳ್ಳೆ ಕೆಲಸಗಳು ಮಾಡಬೇಕಂತ ಈ ಸಂದರ್ಭದಲ್ಲಿ ಒಂದು ಸಂದೇಶವನ್ನು ಕೊಡುವ ಮೂಲಕ ನಾನು ಮಾತು ಮುಗಿಸ್ತಾ ಇದ್ದೇನೆ ಜೈ ಭಾರತ್ ಜೈ ಭೀಮ್ ಜೈ ಭೀಮ್